மக்கூனர் கொட்ட கையக ஏஸ்ட் டம் நம் நோட் தயவுட்டும் ಪಾರಕ್ಕ ಈಗ ಮೊದ್ಲು ಹೋದಾರ ಆ ಸೇಟು ಅಂಗಡಿಗೆ ಹೋಗೋಣ ಅಂತ ನೋ ಮಾಡ್ಯಾನ ಇಲ್ಲ ಕೇಳು ನಾವು ಕಿಮ್ಯಾನು ಕೊಟ್ಟ ತರಕ್ ಬರ್ತತಿ ಮತ್ ಮುಂದಿನ ಮಾರದು ಹೋದಾಗ ಇಲ್ಲ ಅಂದ್ರೆ ಕದ ಹಾಕೊಂಡು ಹೋಗ್ಬಿಡ್ತಾನ ನಾವು ಭೇಟಿ ಆಗುದಿಲ್ಲ ನಮಗ ಹೂಲಿ ಕಲ ಮದ್ಲ ಅಲ್ಲಿ ಹೋಗುಣ ಕಡೆ ಮಾತಾಡಿ ಮುಂದಿನ ಕೆಲ್ಸಕ್ಕೆ ಹೋಗುಣ ಅಂತ ಇಲ್ಲ ಅಂದ್ರೆ ಕದ ಹಾಕೊಂಡು ಹೋದಂದ್ರೆ ಮತ್ ನಾವು ಬರ್ಮಟ ಕುಂದ್ರ ಹೋಗಕತಿ ಸಂಜೆ ಆಗ್ಬಿಡ್ತೈತ ಅದಕ್ಕ ಅಜ್ಜಿ ನೀವು ಇದವರ ರಣ್ರಿ ಅಲ್ಲಪ್ಪ ನಾನು ಮುಂಬೈ ದಕ್ಕೆ ಇಕಿ ಪಾರಕ ಬಾಂಬೆ ಈ ಊರಿಗೆ ಟ್ರಿಪ್ಪಿಗೆ ಬಂದ ಟ್ರಿಪ್ಪಿಗೆ ಅಲ್ಲಪ್ಪ ತಮ್ಮ ಕಣ್ಣ ஏன் ஹரார் ராக்வலிவில் இனுகே நீக்க யார் மணிபைக்கி உராக என் கெல்லசைத்தி ஹேளில்லே

ಹಳ್ಳಿ ಹೆಣ್ಮಕ್ಳು ಹಗುರುದ್ರ ಏನಾರ ಮಾತಾಡಿರ ಏನಾರ ಅಂತಾರ ಚಂದಾಗಿ ಮಾತಾಡಿ ನನ್ನ ವ್ಯಾಪಾರ ಮುಗಿಸ್ಕೊಂಡು ಹೋಗಿ ಬಿಡ್ಬೇಕು ನಾನು ಅಕ್ಕಾರೆ ನಾನು ಸೇಲ್ಸ್ ಮ್ಯಾನ್ ರೀ ನಮ್ ಕಡೆ ಚಲೋ ಚಲೋ ಪ್ರಾಡಕ್ಟ್ಸ್ ಅದಾವೆ ರೀ ಪೌಡರ್ ಡಬ್ಬಿ ನಿಮ್ಗೆ ಮಕ್ಕ ಹಚ್ಕೊಳ್ಳ ಎಲ್ಲ ಪ್ರಾಡಕ್ಟ್ಸ್ ಅದಾವ್ರಿ ನಮ್ಮ ಕಡೆ ನಾನು ಮಾರಾಕ್ ಬಂದಿರಿ ಯಾಕೆ ಒಂದ್ಸತಿ ನೋಡ್ರಿ ನೋಡಿದಂದ್ರೆ ಬಿಡುದಿಲ್ಲ ರೀ ಯಾಕ ನೀವು ತಗೊಂಡ ಬಿಡ್ತೀರಿ ಎಷ್ಟು ಚಲೋ ಅದಾವ್ರಿ ಹಂಗ ರೇಟ್ ಕಡಿಮೆ ಅದಾವೆ ಯಾಕಾರ ನೀವು ಮಾರ್ಕೆಟ್ ನಾಗ ತಗೋಕ್ ಹೋದ್ರಂದ್ರೆ ಇದು ಡಬಲ್ ಆಗ್ತೀರಿ ಯಾಕೆ ನಾವು ಹಾಫ್ ಹಾಪೇಟೆ ಕೊಡಾಕ್ತಿವ್ರಿ ನಿಮಗೆ ನೋಡಿರಿ ಯಾಕೆ ನಿಮ್ಗೆ ಭಾಳ ಚಲೋ ಅನಿಸ್ತಾವ್ರಿ ನೀವು ತಗೊಂಡ ಬಿಡ್ತೀರಿ ಹಂಗ ರೀ ಒಂದ್ಸತಿ ನೋಡಿರಿ ಯಾಕೆ එපා බෑග් බිඩ නැවෙලා හන්තා ඌ හච්චු දිලා මකක බෑග් බිඩ නමක නමක කැලසේ තිනා ඌ පැටි කෝබක බෑග් බිඩ ඌරා කෝ ගැර තුගතරන පරක තඩි නෝඩුන හා ප්‍රීටි කුර්තනන්ත නෝඩර නෝඩුන් හන්තා වදා අන්තේලි ඉන් නෝඩි කුට්ලි තොගොන්න බිඩ රොක කොට බිඩ යන්තන නෝඩා කිනෝ කෙත් ගන්ට නෝඩුන තඩි හා ඉන් ලියෝ කලවා මේඩම් ඉද පවුඩර් නාව මාරක් බඳිවි මේඩම් නිම මොක කච්චකෝල දෙල්ලා ප්‍රොඩක්ට්ස් නම් හතරයිද මේඩම් චොලෝ චොලෝ ප්‍රොඩක්ට්ස් ඉද මේඩම් නෝඩි වන් සාරි ನೋಡಿದ ನೋಡಿದುಟ್ಲಿ ಅಜ್ಜಿ ಅಂದಿ ಅಂಟಿ ಅಂದಿ ನೋಡಿದ ಅಕ್ಕಿ ನೋಡಿದುಟ್ಡಮ್ ಅಂತ ಅಲ್ಪಾತಿನ ಯಾಕಿಂದ ಮೇಡಮ್ ನನಗ ಅಕ್ಕ ಅಂದಿ ಅಂದ್ರೀ ಅಂಟಿ ಮೇಡಮ್ ಅಲ್ಲಿ ನನಗ್ ಮೇಡಮ್ ಅಂದ್ರ ನಿನಗೇನ್ ಹೊಟ್ಟಿವ್ರಿ ನಾನು ಹೆಂಗದ ನಿನ್ಕಿಂತ ಅದಕ್ಕ ಮೇಡಮ್ ಅಂದ್ ನನಗ ಈಗ ಗೊತ್ತಾ ನಾನ ನಿನಗಿಂತ ನಾನಂದದ ಏನ್ ಒಬ್ಬಕ್ಕೆ ಸುಂದರ ನಾಟಕ ಮಾಡ್ತಿದ್ದೆ ಅಲ್ಲ ನಾನ ಚಂದದ ನಿನಕಿಂತ ನೀವ ಹೋದ್ ಬಿಡ್ರಿ ಹೆಂಗರ ಇರ್ವಲ್ರಿ ಯಾರ ಚಂದ ಯಾರ ಚಂದ ಇಲ್ಲಿ ಕಾತು ಬಿಡ್ರಿ ಬಿಡ್ರಿ ಎದಕ್ ಜಡ ಮಾಡತ್ತಿರಿಡಕ್ ರಸ್ತೆದ್ ನಿಂತ್ಕೊಂಡು

ವಾಸನೆ ನೋಡಿದ್ರಿ ಪೌಡ್ರ್ ಮತ್ತ್ ಪೌಡರ್ಗ್ ವಾಸನಿ ಹಚ್ಕೊಂಡಂಗ ಹಚ್ಕೊಂಡ ಇಲ್ಲ ಅಂದ್ರೆ ಹಿಟ್ಟಿ ಅನಿಸ್ತತಿ ಹಚ್ಕೊಳಕ ಅನ್ಸ್ಬಾರದ ಹೌದ್ ಮತ್ತ್ ಕ ವಾಸನೆ ಇರ್ಬೋಕ್ ಹಂಗ ಹಚ್ಕೊಂಡ್ ಹೋಗಿ ನಾಲ್ಕ ಮಂದಿಯಾಗ ನಿತ್ ಗಮ್ ಅನ್ಬೇನ್ ಹಚ್ಕೊಂಡ್ ಬಂದಿ ಅನ್ಬೇಕ್ ಹಂಗಿರ್ಬೇಕು ವಾಸನಿ ಏನ್ ಚಂದ ಅನ್ಸ್ತತ್ವಾ ಅಕರ ಈ ನಮ್ ಪೌಡರ್ ವಾಸನ ಇತಲ್ರಿ ಮತ್ ಅನ್ಸತ್ರಿ ನೀವ್ ಹಚ್ಕೊಂಡ್ ನಾಕ್ ಮಂದಿ ಯಾಗ ನಿತ್ ಅಂದ್ರಿ ಗಮ್ ಕುಡ್ತಿರೋಡ್ರಿ ಅಕ್ಕ ಹಂಗ್ ವಾಸನೆ ಬರ್ತತ್ರಿ ಹಂಗರಿ ಅಕರ ಮುಂಜೆ ನಮ್ ಪೌಡರ್ ಅಂದ್ರಿ ರಾತ್ರಿ ಮಕ್ಕಳು ಮಟನ್ ಹಂಗ ಗಮ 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 ಅಂತ ನೋಡ್ರಿ ಲಾಂಗ್ ಲಾಸ್ಟಿಂಗ್ ವಾಸನಿ ನನ್ಗೆ ಬೇಡವಾ ತಗೋದಿದ್ರ ತಗೋರಿ ನಾನಂತೂ ಪೌಡರ್ ಹಚ್ಕೋದಿಲ್ಲ ಇನ್ನ ಅದಕ್ಕಾಗ ಗೊತ್ತೀವ ನಾ ತಗೊಂಡು ಹೋಗಿ ಮತ್ತೆ ಯಾರು ಹಚ್ಕೋಲ್ಲ ಅಂದ್ರೆ ಮನೆಯಾಗ ಸುಳ್ಳ ರೊಕ್ಕ ಪಡ್ದು ಬೇಡವಾ ನನ್ನ ನೀವೇ ತಗೋತಿದ್ರು ತಗೋರಿ ಇಲ್ಲೇನ್ ಮಾಡಿರ್ಲ ನಿಂತ್ಕೊಂಡು ಇನ್ ಕೆಲಸ ಬಗಸಿ ಐತಿಲ್ಲ ಅಂತ ನಿಮಗ್ ನಿಂತು ಬಿಡ್ತಿರಲ್ಲ ನಡು ರಸ್ತೆದಾಗ ಹ್ಮ್ ನಮ್ಮ ಮನೆ ಹರೆ ಎಲ್ಲ ಮುದುಕಿ ಮಾಡಿ ಕೊಡಕ್ ಬರ್ತಾಳೆ ನಮಗ ಕೆಲಸ ಬಗ್ಗೆ ಸಿ ಐತಿಲ್ಲ ಅಂತ ಹೇಳಿ ಏನ್ ತಾವ್ ಬಗ್ಗೆ ಹರೆ ಮಾಡ್ತಾಳ ನಾನು ಬಡ್ಕೋತಾಳ ನೋಡು ಇವ್ ಯಾರು ಮಣ್ಣ ಚೆನ್ನಾಗಿ ಹಾಕೊಂಡು ನಿಂತಾನಲ್ಲ ಯಾರ್ ಪಾತ ಮನಿನ ಯಾರ್ ಮಗ ಇವ ನಮ್ಮ ಊರ ನಾವ್ ಹೌದ ಇಲ್ಲ ಇವ ನೋಡೇ ಇಲ್ಲ ಇವನ ನಮ್ಮ ಊರಾಗ ತಮ್ಮ ನೀ ಏನ್ ಹೇಳಿದ್ರು ಜೋರಾಗಿ ಹೇಳ ಮುದುಕಿಗೆ ಆ ಮುದುಕಿಗೆ ಕಿವಿ ಡಮಾರ ನೀ ಏನಾರ ಸಣ್ಣಗ ಹೇಳಿದಂದ್ರೆ ಅದೊಂದು ತಿಳ್ಕೊಂಡು ಮತ್ತೇನೋ ಒಂದ್ ಅಂತತಿ ಹೌದನ್ರಿ ಅಕ್ಕಾರ ಕಿವಿ ಕೇಳಿಸುದಿಲ್ಲ ಅನ್ರಿ ಅಮ್ಮಾರ್ಗೆ ಜೋರಾಗಿ ಹೇಳ್ದಂತ ಅಕ್ಕಾರ ಅಮ್ಮಾರ ನಾನು ಪೌಡರ್ ಮಾರಾಕ್ ಬಂದೇನ್ರಿ பௌடர் நோட பரக்கோட வாசனி பௌடர்லி சும் எதே பிக்கு நடி பாட்டி நடி நோ தகி நினீன் அட்டா நின்ல இல்ல அது நடி நவ் தாரு தோத்தார்த்த மத்த மாத்தி பாரா தம்மா ஒன் கேல்சா மாடாடர் அவ்வளோ குடதன் மக்கா நோடிய கரங்கத நோட் மனசாக ಆಕಿ ಪಾರಕನ್ ಬಿಡು ಅಕಿ ಹಚ್ಕೋದಿಲ್ಲ ಇಂತಾವ್ ಇನ್ ಮೂರ್ ಮಂದಿ ಬಿಡಾ ನೋಡು ಅವ್ರಿಗೆ ಮದ್ಲು ಕೊಟ್ಟೋಗ್ಯಪ್ಪ ಇವ್ನು ಮಕ್ಕನು ಆವೋ ಗಂಡುಗಳು ಹೆಂಗರ ನೋಡಿ ಮದ್ ಆಗಿದ್ದ ಅವ್ನ ಮಕ ದಿನ ನೋಡಿ ನೋಡಿ ಸಾಕಾ ಒಟ್ಟ ನನಗ ಈ ಪೌಡರ್ ಕೊಟ್ಟೋಗ ಹಚ್ಕೊಂಡ್ ಒಂದಿಟ್ಟು ಬೆಳಗರ ಆಗ್ಲಿ ಚಂದರ ಕಾಣ್ಲಿ ತಮ್ಮ ನೀನ ನೋಡ್ ನನಗ ಇಷ್ಟು ವಯಸ್ಸಾಗೇತಿ ನನ್ನ ಮಕ್ಕಳ ಐತೆ ಅವಕ್ರ ಮಕ್ಕ ಹ್ಮ್ ಹೋಲಿಕಿನೇ ಇಲ್ಲ ಒಂದಿಟ್ಟು ನಾ ಇಂತ ವಯಸ್ನ್ಯಾಗ ಹಂಗ ಎಷ್ಟು ಚಂದ್ ಕಾಣ್ತಾನಿ ಅವ್ಕು ನೋಡಿಪ್ಪ ಹೆಂಗೈತಿ ಮಕ್ಕ மக்க அதுா பௌடர் அந்த சூணர்ந்தௌலி அந்த நான் நோடஙங்கி பௌடர் மக்கி மினி பௌடர் மச்சத்தார சோணர ஏனி அந்த பௌடர் கொட்டவங்க ಏ ಮಿನಿ ಮಿನಿ ಪೌಡರ್ ಮಕ್ಕಪಾರ ಸುಣ್ಣ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡ್ರಿ ಹಂಗ ನಿಮ್ ಫ್ರೆಂಡ್ಸಿಗೆ ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲಾರ್ಗೂ ಶೇರ್ ಮಾಡ್ರಿ ಹಂಗ ಯಾರ ಫಸ್ಟ್ ಟೈಮ್ ನಮ್ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ ಹಂಗ ನಿಮ್ ಅದು ಹೇಳ್ರಿ ನಮ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ ನೀವು ಸಬ್ಸ್ಕ್ರೈಬ್ ಮಾಡ್ರಿ ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ ನೋಡ್ರಿ ನಮಗ್ ಸಪೋರ್ಟ್ ಮಾಡ್ರಿ ತ್ಯಾಂಕ್ಸ್ ರೀ ಮರೀ ಬೇಡ್ರಿ ಸಬ್ಕ್ರೈಬ್ ಮಾಡಿರಿ